ಇನ್ನು ಬೆಂಗಳೂರಿನಲ್ಲಿ RCB ವಿಜಯೋತ್ಸವದ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತಾಗಿ ಒಟ್ಟು 11 ಜನ ಸಾವನ್ನಪ್ಪಿದ್ರು. 30ಕ್ಕಿಂತ ಹೆಚ್ಚು ಜನರಿಗೆ ಗಾಯ ಆಗಿತ್ತು. ಅದರ ಮುಂದುವರೆದ ಭಾಗದಂತೆ ಈ ಕೇಸ್ RCB franchise ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲಿಸುವ ಸಾಧ್ಯತೆ ಇದೆ. ಯಾಕಂದ್ರೆ RCBನೇ ಕಾರಣ ಅಂತ ಈಗ ಸಮಿತಿ ರಚನೆ ಮಾಡ್ತಲ್ಲ ಸರ್ಕಾರ, ಆ ಸಮಿತಿ ಈಗ ಹೇಳ್ತಾ ಇದೆ. ಮುಂದಿನ ಕ್ಯಾಬಿನೆಟ್ನಲ್ಲಿ ಸಂಪೂರ್ಣ ವರದಿಯನ್ನು ಆಲಿಸಿ ನಿರ್ಧಾರಕ್ಕೆ ಬರುವ ಸಾಧ್ಯತೆ ಇದೆ ಸರ್ಕಾರ. ಕ್ಯಾಬಿನೆಟ್ ಸೂಚನೆ ಬೆನ್ನಲ್ಲೇ ವಿರಾಟ್ ಕೊಹ್ಲಿಗೂ ಈಗ ಸಂಕಷ್ಟ ಆಗುವ ಸಾಧ್ಯತೆ ಇದೆ. CID ತನಿಖೆಯಲ್ಲಿ ವಿರಾಟ್ ಕೊಹ್ಲಿ ಕಾರಣ ಅಂತ ಒಂದು ಕಡೆ ಉಲ್ಲೇಖ ಮಾಡಿದ್ದಾರೆ. ಕೊಹ್ಲಿ ಕಾರಣ ಕೊಟ್ಟು ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರ ಹಾಗಾದ್ರೆ? ಇನ್ನು ನಿಖಿಲ್ ಸೋಸ್ಲೆ, ಇನ್ನು RCB marketing head ಏನಿದಾರಲ್ಲ, ಇವರು ಆಲ್ರೆಡಿ ಅರೆಸ್ಟ್ ಆಗಿದ್ರು. ಪಂದ್ಯದ ಬಳಿಕ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಿಗೋಣ ಅಂತ ಕೊಹ್ಲಿ ಹೇಳಿದ್ರು. ನಾಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಿಗೋಣ ಅಂತ ಒಂದು ಕಡೆ ಕೊಹ್ಲಿ ಒಂದು ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ರು. ಅಲ್ಲದೆ RCB ಮಾಡಿದ ಟ್ವೀಟ್ನಿಂದ ಹೆಚ್ಚು ಜನ ಸೇರಿದ್ರು. ನೋಡಿ, ಇಲ್ಲಿ ಒಬ್ಬ ಕ್ರಿಕೆಟ್ ಪ್ಲೇಯರು 17 ವರ್ಷದ ಒಂದು ಕಾತರದ ನಂತರ 18ನೇ ವರ್ಷದಲ್ಲಿ ಗೆದ್ದಿರ್ತಾರೆ, ಒಂದು ಟ್ವೀಟ್ ಮಾಡಿರ್ತಾರೆ. ಆ ಟ್ವೀಟ್ ಮಾಡಿದ ತಕ್ಷಣ ಇಲ್ಲಿ ವಿರಾಟ್ ಕೊಹ್ಲಿನೇ ತಪ್ಪಿತಸ್ಥರು ಅಂತ ಹೆಂಗೆ ನೀವು ಡಿಸೈಡ್ ಮಾಡ್ತೀರಾ? ಯಾಕಂದರೆ ಕಾರ್ಯಕ್ರಮ ಆಯೋಜನೆ ಮಾಡೋರು ಯಾರು? ಒಂದು ಕಡೆ ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮ ಆಯೋಜನೆ ಮಾಡೋದು ಸರ್ಕಾರ ಬಿಟ್ಟರೆ RCB, KSCA, DNA ಯಾವ ಸಂಸ್ಥೆಯೂ ಮಾಡೋಕ್ಕಾಗಲ್ಲ. ಇಲ್ಲಿ ಒಂದು ಅನುಮಾನ ಬರ್ತಾ ಇರೋದಂದರೆ ಒಂದೇ ದಿನದಲ್ಲಿ ಎರಡೆರಡು ಪ್ರೋಗ್ರಾಮನ್ನು ಮಾಡಿದ್ದು ಯಾಕೆ ಅನ್ನೋದೇ ದೊಡ್ಡ ಅನುಮಾನ. ಆಮೇಲೆ ಇಲ್ಲಿ RCBನೇ ಕಾರಣನೋ, DNA ಕಾರಣನೋ, KSCA ಸಂಸ್ಥೆ ಕಾರಣ? ವಿರಾಟ್ ಕೊಹ್ಲಿ ಏನೋ ಜೋಶಲ್ಲಿ ಟ್ವೀಟ್ ಮಾಡಿರ್ತಾರಪ್ಪ, ಏನೋ ಅಲ್ಲಿ ಅವರು ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿರ್ತಾರೆ. ಹಾಗಂತ ಹೇಳ್ಬಿಟ್ಟು ಕಾರ್ಯಕ್ರಮ ಆಯೋಜನೆ ಮಾಡೋರು ಯಾರು? ಬೆಂಗಳೂರಲ್ಲಿದ್ದಂತಹ RCB ಸಂಸ್ಥೆಯವರು. ಅದನ್ನು ಬಿಟ್ಕೊಂಡು ವಿರಾಟ್ ಕೊಹ್ಲಿನೇ ಕಾರಣ, ಅವ್ರ ಕಾರಣ, ಇವ್ರ ಕಾರಣ ಅಂದರೆ ಕ್ರೀಡಾಪಟುಗಳ ಆತ್ಮಸ್ಥೈರ್ಯ ಕಮ್ಮಿ ಆಗ್ತಾ ಹೋಗ್ತದೆ ಈ ಥರ ಮಾಡ್ತಾ ಹೋದರೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಕೇಸ್, 11 ಜನ ಸಾವನ್ನಪ್ಪಿದ್ರು. ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಅಮಾನತು ಆಗಿರುವಂತಹ ಹಿನ್ನೆಲೆಯಲ್ಲಿ ಇನ್ನು CIT ಆದೇಶ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನು ಕೂಡ ಸರ್ಕಾರ ಸಲ್ಲಿಸಿದೆ. ಇವತ್ತು ಕೂಡ ಅರ್ಜಿ ವಿಚಾರಣೆಯನ್ನು ಹೈಕೋರ್ಟ್ ನಡೆಸುತ್ತೆ. ನೋಡಿ, ಒಂದು ಕಾಲ್ತುಳಿತ ಪ್ರಕರಣ ಎಷ್ಟು ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ಅಮಾನತು ರದ್ದುಪಡಿಸಿದ್ದ CIT ಆದೇಶ ಪ್ರಶ್ನಿಸಿ ಮೇಲ್ಮನವಿ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ರಾಜ್ಯ ಸರ್ಕಾರ ಸಲ್ಲಿಸಿದ ಅರ್ಜಿ ವಿಚಾರಣೆ ಆಗುತ್ತೆ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಇವತ್ತು ಅರ್ಜಿ ವಿಚಾರಣೆ ಇದೆ. ಯಾಕಂದರೆ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಬೆಂಗಳೂರು ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಸೇರಿದಂತೆ 3 ಜನ IPS ಅಧಿಕಾರಿಗಳನ್ನು ಕೂಡ ಸರ್ಕಾರ ಅಮಾನತು ಮಾಡಿತು. ಜೊತೆಗೆ ಗುಪ್ತಚರ ಇಲಾಖೆಯ ADGP Hemant Nimbalkar ಅವರನ್ನು ಕೂಡ ವರ್ಗಾವಣೆ ಮಾಡಿದರು. ಜೊತೆಗೆ ಈ RCB ಸಂಸ್ಥೆ ಏನಿದೆಯಲ್ಲ, ಈ RCB ಸಂಸ್ಥೆಯ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಸೋಸಲೆ ಅವರು ಅರೆಸ್ಟ್ ಆದರು. ಜೊತೆಗೆ KSCA ಖಜಾಂಚಿ ಮತ್ತು ಕಾರ್ಯದರ್ಶಿ ಅವರು ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ಬಂತು. ಮತ್ತು DNA ಸಂಸ್ಥೆಯ ಸುನಿಲ್ ಮ್ಯಾಥ್ಯೂ ಸೇರಿದಂತೆ ಇನ್ನಿಬ್ಬರನ್ನು ಕೂಡ ಅರೆಸ್ಟ್ ಮಾಡಿದರು. ಒಂದು ಕಡೆ RCB ಕೂಡ ಕೋರ್ಟ್ ಮೊರೆ ಹೋಯಿತು. ಜೊತೆಗೆ DNA KSCA ಕೂಡ ಕೋರ್ಟ್ ಮೊರೆ ಹೋಯಿತು. ಸರ್ಕಾರ ಇವರೆಲ್ಲ ಕಾರಣ, ಅಂದರೆ RCB, KSCA, RC, ಅದ್ರ ಜೊತೆಗೆ DNA ಸಂಸ್ಥೆ ಕಾರಣ, ಪೊಲೀಸ್ನವ್ರ ಕಾರಣ, ಗುಪ್ತಚರ ಇಲಾಖೆ ಫೇಲ್ಯೂರ್ ಆಯಿತು ಅಂತ ಒಂದು ಕಡೆ ಈ ಸಮಿತಿ ರಚನೆ ಮಾಡಿದರು. ಡಿ ಕುನ್ಹಾ ಒಂದು ವರದಿ ಸಲ್ಲಿಕೆ ಮಾಡಿದ್ದಾರೆ. ಆ ವರದಿ ಹೇಳ್ತಾ ಇದೆ RCBನೇ ಕಾರಣ ಅಂತ.